ವೀಕ್ಷಕರೇ, ನಾನು ಕಲ್ಪತರು ನಾಡು ತುಮಕೂರಿಗೆ ಬಂದಾಗಿನಿಂದ ನನ್ನ ವಾಸ ಬೆಳಗುಂಬ ಬಳಿಯ kunduru ಗ್ರಾಮ. ನಾನು ಹಳ್ಳಿಯವನಾಗಿದ್ದರಿಂದ ಹಳ್ಳಿ ಜೀವನವೇ ನನಗಿಷ್ಟ. ಆ ಊರಿನ ವಾಸಕ್ಕೆ ಹೋದಾಗ ನನ್ನ ಕ್ಷೇತ್ರದ ಮಂದಿ ಕುಹಕವಾಡಿದ್ರು, ಹಳ್ಳಿಗೋಗಿ ಸೇರ್ಕೊಂಡಿದ್ದಾನೆ ಮನೆ ಬಾಡಿಗೆ ಉಳಿಸಲು ಅಂತ. ಬಟ್ ನನಗನ್ಸಿದ ರೀತಿ ಬದುಕುವ ಜಾಯಮಾನ ನನ್ನದು. ಹೊಗಳಿಕೆಗೆ ಹಿಗ್ಗಲ್ಲ, ತೆಗಳಿಕೆಗೆ ಕುಗ್ಗಲ್ಲ. ಈ ಆ್ಯಟಿಟ್ಯೂಡ್ ಇರುವ ನಾನು ಕಂಡು ಕಾಣದಂತೆ ಆ ಗ್ರಾಮದಲ್ಲಿನ ಅನೇಕ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇನೆ. ಅದು ಕುಡಿಯುವ ನೀರಾಗ್ಬೋದು, ರೇಷನ್ ಅಂಗಡಿ ಮಂಜೂರಾತಿ ಇರಬಹುದು, ಹಾಲಿನ ಡೈರಿ, ಹೀಗೆ ಜಿಲ್ಲಾಡಳಿತದ ಜೊತೆ ನೇರ ಕನೆಕ್ಷನ್ ಇದ್ದಿದ್ದರಿಂದ ಗ್ರಾಮದ ಸಾಕಷ್ಟು ಸಮಸ್ಯೆಗಳತ್ತ ಗಮನ ಕೊಟ್ಟು ಏನು ಕಾಣದವನಂತೆ ತಣ್ಣಗೆ ಇದ್ದೇನೆ.
ತುಮಕೂರಿಗೆ ಬಂದಂತ ಸಂದರ್ಭದಲ್ಲಿ ಈ ಕುಂದೂರನ್ನ ನಮ್ಮ ಜೊತೆ ಇದ್ದಂತ ಕ್ಯಾಮ್ರಾ ಪರ್ಸನ್ ಇಲ್ಲಿ ಕರ್ಕೊಬಂದ್ ಬಿಟ್ರು. ಸರ್ ಇಲ್ಲಿ ಬೆಟರ್ ಇರುತ್ತೆ, ಇಲ್ಲಿ ಮನೆ ಮಾಡಿ ಅಂತ. ನಾಲ್ಕೈದು ಮನೆಗಳನ್ನ ಬದಲಾಯಿಸ್ತಾ ಇಲ್ಲಿ. ಆ ಸಂದರ್ಭದಲ್ಲಿ ಈ ಗ್ರಾಮದ ಒಂದಷ್ಟು ಜನ ನನಗೆ ಪರಿಚಯ ಆದ್ರು. ಅದರಲ್ಲಿ ರಾಮಚಂದ್ರಪ್ಪ ಕೂಡ ಒಬ್ರು, ರಂಗದಾಮಯ್ಯ ಕೂಡ ಒಬ್ರು. ಇಲ್ಲಿ ಯಾರ್ಯಾರು ಇನಿಷಿಯೇಟ್ ತಗೊಂಡು ಗ್ರಾಮದ ಒಂದು ವಿಚಾರಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಿದ್ರು ಅಂಥವ್ರು ಒಂದಷ್ಟು ಜನ ಪರಿಚಯ ಆದ್ರು. ರಾಮಚಂದ್ರಪ್ಪನ ಜೊತೆ ಸೇರ್ಕೊಂಡು ನಾವು ಈ ಗ್ರಾಮಕ್ಕಾಗಂತ ಸಂದರ್ಭಗಳು ಒಂದೆರಡು ಕೆಲಸಗಳು ಕೂಡ ಮಾಡಿದ್ವಿ ಅಲ್ವಾ ಅಧ್ಯಕ್ಷರೇ? ಮಾಜಿ ಉಪಾಧ್ಯಕ್ಷರು, ಈಗ ಹಾಲಿ ಸದಸ್ಯರು. ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಹಾಲಿನ ಡೈರಿ ಇರ್ಬೋದು, ರೇಷನ್ ಅಂಗಡಿಯಲ್ಲಿ ತೆರೆಯೋದಿರ್ಬೋದು. ಅಂಥ ಸಂದರ್ಭಗಳಲ್ಲಿ ಅಧಿಕಾರಿಗಳನ್ನು ಅವ್ರು ಭೇಟಿಯಾದಂಥ ಸಂದರ್ಭದಲ್ಲಿ ನನಗೂ ಕೂಡ ಅಧಿಕಾರಿಗಳ ಪರಿಚಯ ಇರೋದ್ರಿಂದ ಈ ಗ್ರಾಮದ ವಿಚಾರ ಬಂದಾಗ ನಾವು ಕೂಡ ಅದನ್ನ ಬೆಂಬಲಿಸಿದಂಥ ಸಂದರ್ಭಗಳಲ್ಲಿ ಸುಲಭವಾಗಿ ಆ ಕೆಲಸಗಳಾಯ್ತು ಅಂತೇಳಿ ರಾಮಚಂದ್ರಪ್ಪ ನನ್ನ ಗಮನಕ್ಕೆ ತಂದ್ರು.
ನಮ್ಮ ಜಯಣ್ಣವ್ರು ಹೊಸ್ದಾಗ್ ಬಂದಿದ್ರು ನಮ್ಮೂರ್ಗೆ. ನನ್ಗೆ ಅಲ್ಲಿ ನಮ್ಮ ಮನೆಯ ಪಕ್ಕದಲ್ಲೇ ಮನೆ ಬಾಡಿಗೆ ಇದ್ರು. ನಮ್ಮೂರ್ಗೆ ಒಂದು ರೇಷನ್ ಸೊಸೈಟಿ ಬೇಕಾಯ್ತು. ಅದಕ್ಕೆ ಹಿಂದ್ಕೋಗ್ತೀನಿ. ನಮ್ಮೊಂದು ದೊಡ್ಡ ಬಾವಿ ಇತ್ತಂದ್ರೆ ಒಂದು ಬೋರ್ ಕೊರ್ಸ್ಬೇಕಾಯ್ತು, ನೀರಿನ ಪ್ರಾಬ್ಲಮ್ ಆಯ್ತು ನಮ್ಮೂರ್ಗೆ. ಆಗ ಅಧಿಕಾರಿಗಳು ಯಾಕೋ ನಮ್ಗೆ ಸ್ಪಂದಿಸ್ಲಿಲ್ಲ. ಜಯಣ್ಣವ್ರು ನನಗೊಂದು ಸಜೆಷನ್ ಕೊಟ್ರು, ಏನ್ ಮಾಡ್ಬೋದು ಸರ್ ಅಂತ. ನಾನು ಅವ್ರ ಹತ್ರ ಸಜೆಷನ್ ತಗೊಂಡೆ. ಅವಾಗ ಹೇಳಿರು, ಜನ ಬಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಈಗಲೇ ಬೋರ್ ಕರೆಸ್ತೀನಿ ನಾನು ಅಂದ್ರು. ಅವಾಗ ನಾನೇ ಮಾಡಿದೆ, ನಮ್ಮ ಗ್ರಾಮಸ್ಥರಿಗೆ ಒಂದು ಎಲ್ಲರೂ ಬಂದು ಕೇಳಿದೆ. ಆಗ ಏನ್ ಮಾಡಿದ್ರು, ಆಯ್ತು ನಾವೆಲ್ಲ ಬರ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ರು. ಅವತ್ತು ಅವತ್ತೇ ಒಂದು ಮೀಟಿಂಗ್ ಇತ್ತು ಪಂಚಾಯತಲ್ಲಿ, ಏನನ್ನ ಆಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ನಾವೇ ಮಾಡ್ದೋ. ಅವತ್ತೇ ಪೈಪ್ ಲೈನ್ ತರಿಸಿ, ಜೆ ಸಿ ಬಿ ತರಿಸಿ, ಆಳುಗಳು ತರಿಸಿ, ಅವತ್ತೇ ಪೈಪ್ ಲೈನ್ ಮಾಡಿ ಬೆಳಿಗ್ಗೆನೆ ಒಂದೇ ದಿವಸಕ್ಕೆ ಪೈಪ್ ಲೈನ್ ಮಾಡಿ ಮೋಟ್ರ್ ಎಲ್ಲ ಬಿಡಿಸಿ ಒಂದೇ ದಿವಸಕ್ಕೆ ತಗೊಂಬಂದು ಊರಿಗೆ ಡಂಪ್ ನೀರು ಡಂಪ್ ಮಾಡ್ದು. ಯಾಕಪ್ಪ ಮಾಡ್ದು ಅಂದ್ರೆ, ಒಂದು ಪರಿಸ್ಥಿತಿ ಸ್ಟೇ ಆದ್ರೆ ಇನ್ನ ನಾವು ಸ್ಥಳ ಪಂಚಾಯತಿ ಬಿದ್ದಿದ್ದನ್ನ ಪ್ರಯೋಜನ ಆಗಲ್ಲ ಅಂತ ಮಾಡ್ದು. ಅದು ಗ್ರಾಮಸ್ಥರ ಒಂದು ಚಾಲೆಂಜು. ಅದ್ರ ಜೊತೆಗೆ ನಮ್ಮ ಜೊತೆ ಟಿವಿ ನೈನ್ ಅಲ್ಲಿ ಇದ್ರು ಒಂದು ಜಯಣ್ಣವರು, ಅವ್ರದ್ದು ಒಂದು ಚಾಲೆಂಜ್ ಆಗಿ ಮಾಡ್ದು. ಅದಾದ ನಂತರ ಇನ್ನೊಂದು ಅವ್ರು ಮಾಡ್ಕೊಂಡಿದ್ದು ನಮ್ಗೆ ಏನಪ್ಪಾ ಅಂದ್ರೆ, ನೀ ಸೊಸೈಟಿ. ನಾವು ಒಂದ್ ಸ್ವಲ್ಪ ಎರಡ್ ಸಾವಿರದ ಹದಿನೈದರಲ್ಲಿ ಸೊಸೈಟಿ ಮಾಡ್ಬೇಕು ಅಂತ ನಮ್ಮ ತಲೆಯಲ್ಲಿ ಬಂತು.
ನಾವು ಅಧಿಕಾರಿಗಳೆಲ್ಲ ವಿಚಾರಿಸ್ತಾ ಆಯ್ತಪ್ಪ ಮಾಡ್ಕೊಡ್ತೀವಿ ಅಂತ ಎಲ್ಲ ಹೇಳಿರು, ಶಾಸಕರು ಹೇಳಿರು, ಮೂವ್ ಮಾಡಪ್ಪ ಅಂತ ಶಾಸಕರು ತಹಸೀಲ್ದಾರ್ಗೆಲ್ಲ ಹೇಳಿರು. ಎಲ್ಲ ಆಯ್ತು. ಅದೆಲ್ಲ ಆದ್ಮೇಲೆ ಇಲ್ಲೊಂದು ಗೊಂದಲ ಆಯ್ತು. ಆ ಗೊಂದಲ ಹೇಳೋದು ಬೇಡ. ಆಮೇಲೆ ತಿರ್ಗಿ ಅದಾದ್ಮೇಲೆ ಏನ್ ಮಾಡ್ತೀವಿ, ಏನೇ ಮಾಡಿ ನಾವು ಅವತ್ತಿನ ಪರಿಸ್ಥಿತಿಯಲ್ಲಿ ಜೈನರು ಸೊಸೈಟಿ ರೇಷನ್ ಸೊಸೈಟಿ ಹೇಳಕ್ ಕಾರಣನೂ ಜೈನರೇ. ಅವತ್ತು ಬಂದು ಡಿ ಸಿ ತವ ನಾವು ಎಂಟು ಗಂಟೆ ರಾತ್ರಿನಾಗ ಹೋಗಿ ಡಿ ಸಿ ಚೇಂಬರ್ ಅಲ್ಲಿ ಕುತ್ಕೊಂಡ ನಾವು ಜೈನರು ಇಬ್ರು. ಇವತ್ತು ಸೈನ್ ಹಾಕ್ಲೇಬೇಕು, ಯಾವುದು ರೇಷನ್ ಸೊಸೈಟಿ ಇವತ್ತು ಸೈನ್ ಹಾಕ್ಸಿ ಮಾಡ್ಲೇಬೇಕು ಅಂತ. ಆ ಪರಿಸ್ಥಿತಿ ಬಿದ್ದು ಏನೋ ಮಾಡಿ ನಮ್ಮ ಊರಿಗೆ ಒಂದ ರೇಷನ್ ಸೊಸೈಟಿ ಅನ್ನೋದು ತಂದು.
ಇಂಥ ಗ್ರಾಮದಲ್ಲಿರುವ ನನಗೂ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇವೆ. ಅದರಲ್ಲಿ ಇತ್ತೀಚೆಗೆ ಸುರಿಯುತ್ತಿರುವ ಸತತ ಮಳೆಯಿಂದಾಗಿ ನಮ್ಮನೆಯ ರಸ್ತೆ ಕೆಸರುಗದ್ದೆಯಂತಾಗಿತ್ತು. ಅದಕ್ಕೆ ಪ್ರಮುಖ ಕಾರಣ ಕಳೆದ ಮೇ ತಿಂಗಳಲ್ಲಿ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಹಾಗೂ ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್ ಇಬ್ಬರೂ ಶಾಸಕರು ಬರೋಬ್ಬರಿ ಹನ್ನೊಂದು ಕೋಟಿ ವೆಚ್ಚದಲ್ಲಿ ಗ್ರಾಮದ ಪ್ರಮುಖ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದು ರಸ್ತೆ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ರಸ್ತೆಗಳ ಕೆಲ ಕಡೆ ಬ್ರಿಡ್ಜ್ ನಿರ್ಮಾಣ ಮಾಡಿರೋದ್ರಿಂದ ವೆಹಿಕಲ್ ಕಟ್ ರೂಟ್ ನಮ್ಮನೆ ಕಡೆ ಡೈವರ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಗ್ರಾಮಕ್ಕೆ ಅಂಟಿಕೊಂಡಂತೆ ಇತ್ತೀಚೆಗೆ ಕೆಲ ತಿಂಗಳ ಹಿಂದೆ ಸ್ಥಗಿತಗೊಂಡಿದ್ದ ಕ್ರಷರ್ಗೆ ಮತ್ತೆ ಅನುಮತಿ ನೀಡಲಾಗಿದ್ದು, ಆ ಹೆವಿ ವೆಹಿಕಲ್ಸ್ಗಳ ಕಾಟ ಜಾಸ್ತಿಯಾಗಿ ಜನ ಎದ್ದು ಬಿದ್ದು ಓಡಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಒಂದಷ್ಟು ಮಣ್ಣು ತುಂಬಿ ರಸ್ತೆ ರಿಪೇರಿ ಮಾಡಿ ಅಂತ ಕ್ರಷರ್ ಹಾಗೂ ರಸ್ತೆ ಗುತ್ತಿಗೆದಾರನಿಗೆ ಹೇಳಿ ಹೇಳಿ ಸಾಕಾಯ್ತು ನೋಡಿ. ಒಳ್ಳೆ ಮಾತಿಗೆ ಜನ ಮಾತು ಕೇಳಲ್ಲ. ಕೊನೆಗೆ ಆಪ್ಷನ್ ಇಲ್ಲದೆ ಕೆರಳಿ ನಿಂತ ನಾನು ಅಲ್ಲಿ ಓಡಾಡುವ ವೆಹಿಕಲ್ಗೆ ತಡೆ ಒಡ್ಡುವ ಕೆಲಸಕ್ಕೆ ಮುಂದಾದೆ. ಹಾಗಾದರೆ ಮುಂದೇನಾಯಿತು ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೀವೇ ನೋಡಿ.